ಗೇಟ್ನಿಂದ ನೀರು ಪೋಲಾಗ್ತಿದೆ. ಹಲವಾರು ದಿನಗಳಿಂದ ಗೇಟ್ ಕ್ಲೋಸ್ ಮಾಡೋದಕ್ಕೆ ಬಾರದೆ ನೀರು ನದಿಗೆ ಹರಿತಾ ಇದೆ. ಆದ್ರೆ ಈ ಕುರಿತು ಡ್ಯಾಂನ ಅಧಿಕಾರಿಗಳು ಸ್ಲೂಯಿಸ್ ಗೇಟ್ ಸರಿಯಾಗಿದೆ, ಸೋರಿಕೆ ತಡೆಗಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟಾದ್ರೂ ಕೂಡ ಸ್ಲೂಯಿಸ್ ಗೇಟ್ನಿಂದ ನೀರು ಹೊರ ಹೋಗೋದು ನಿಂತಿಲ್ಲ. ಇದರಿಂದ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಭದ್ರಾ ಜಲಾಶಯದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಈ ಹೋರಾಟಕ್ಕೆ ರೈತ ಮುಖಂಡರು ಸಾಥ್ ಕೊಟ್ಟಿದ್ದಾರೆ. ಸರ್ಕಾರದ ವಿರುದ್ಧ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಇದು ಏನು ಇಲ್ಲ.
ಇಪ್ಪತ್ತು ಲಕ್ಷಕ್ಕೆ ಹಾ ಇದು ನೋಡಪ್ಪ, ಹಾ
ಇಪ್ಪತ್ತು ಲಕ್ಷಕ್ಕಿದು ಒಂಬತ್ತು ಲಕ್ಷಕ್ಕೆ ರಿಪೇರಿ ಕರೆದಿದ್ರು, ಮಾಡ್ದಂಗೆ ಪೇಂಟ್ ಹೊಡೆದು ಹೋಗ್ಬಿಟ್ಟಿದ್ದಾರೆ.
ಅಣ್ಣ ಅಣ್ಣ ಹಂಗೆ ಹಾ ಬರ್ರಿ ಬರ್ರಿ, ನೀವು ಕಾಣಲ್ಲ.
ಸ್ವಲ್ಪ
ಏ ಹುಷಾರಿ ನೋಡಪ್ಪ.
ರಸ್ಟ್ ಹಿಡ್ದು.
ಮಲ್ಲಿಕಾರ್ಜುನ ರಾಜು ಮರಣ ಬಾ. ಈ ವೇಸ್ಟ್ ಕಟ್ ಮಾಡಿರೋ ಹೆಂಗೆ ಇದು ಗುಜರಿ, ಈ ಏನು ಮೊನ್ನೆ ಪ್ಲೇಟ್ ಕಟ್ ಮಾಡಿರಲ್ಲ, ಈ ರಸ್ಟ್ ಹಿಡಿದು ಹೋಗಿತ್ತು ನೋಡು.
ಅಲ್ಲೇ ಅಲ್ಲೇ ಇಲ್ಲೇ ನಿಂತ್ಕೊಳ್ಳಿ.
ಅದೆಲ್ಲ ಕಟ್ ಮಾಡ್ಕೊಂಡು ಅಲ್ಲ ಅದೇ ಮತ್ತೆ
ಏನು?
ಈಗ ಏಳು ಕೋಟಿ ರೂಪಾಯಿ ಕಟ್ತಾರೆ, ಅದು ಅನುಮೋದನೆ ಕೊಟ್ಟಿಲ್ಲ. ಈ ಎಮರ್ಜೆನ್ಸಿ ಗೇಟ್ ಕಾಂಕ್ರೀಟ್ ಹಾಕ್ಬೇಕಲ್ಲ, ಅದಕ್ಕೆ ಏಳು ಕೋಟಿ, ಅದು ಇದು ಅಪ್ರೂವ್ ಕೊಟ್ಟಿಲ್ಲ.
ಬಾರ, ನಿಧಾನ ಹಿಂದ್ ಬರಪ್ಪ.
ಯಾಕಂದ್ರೆ ಇದು ಹಳ್ಳಿಗಳಿಗೆ ಮೊದಲು ಈ ಬಟ್ಟೆ ಟ್ಯಾಪ್ ಹೆಚ್ಚಿದಂಗೆ ನಮ್ಮ ಯಜಮಾನ್ ಹಚ್ಚಳಿ ಜನರಿಗೆ ಕಣ್ಣಿ ಮಣ್ಣೇರಿಸ್ತಾರೆ ಸರ್ಕಾರ ಇದು. ಅಲ್ಲ ಅದೇ ಮತ್ತೆ ಐನೂರು ಕ್ಯೂಸೆಕ್ಸ್. ಇನ್ನೊಂದು ಕ್ವಶನ್ ಕೇಳಿದಲ್ಲಪ್ಪ ಲಿಂಗರಾಜ, ಎಷ್ಟು ನೀರು ಸೋರಿಕೆ ಆಗ್ತದೆ? ಇವ್ರು ಹೇಳ್ತಾರೆ ಐವತ್ತು ಅಂತ ಹೇಳ್ತಾರೆ. ಪ್ರತಿ ದಿವಸ ನಾಲ್ಕೂವರೆ ಐದು ಸಾವಿರ ಹೋಗಿದೆ, ಈಗಲೂ ಐನೂರು ಹೋಗ್ತಾ ಇದೆ. ಅಧಿಕಾರಿಗಳು ಸಬೂಬು ಹೇಳ್ತಾರೆ, ಸರ್ಕಾರಕ್ಕೆ ಅದು ಯಜಮಾನ ಛತ್ರಿ.
ಹುಷಾರ್ ಮಗ, ಮತ್ ಕೆಳಗೆ ಹೋಗ್ಬಿಟ್ಟ.
ಭಾರತಕ್ಕಾಗಿ ಹೋರಾಟ, ಭಾರತ್ ಮಾತಾ ಕಿ ಜೈ.
ಅಯ್ಯಯ್ಯೋ, ರೈತರಿಗೆ ದ್ರೋಹ ಮಾಡಿದ ರಾಜ್ಯ ಸರ್ಕಾರಕ್ಕೆ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಕರ್ನಾಟಕ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯ.
ಬೇಕೇ ಬೇಕು,
ರೈತ ವಿರೋಧಿ ಸರ್ಕಾರಕ್ಕೆ ನೀರು ಬಿಟ್ಟು ಮೊಬೈಲ್.
ಮಧ್ಯ ಕರ್ನಾಟಕ ಭಾಗದ ಜೀವನಾಡಿಯಾಗಿರುವಂತಹ ಭದ್ರಾ ಜಲಾಶಯದಲ್ಲಿ ಮಹಾ ಅಧಿಕಾರಿಗಳಿಂದ ಮಹಾ ಎಡವಟ್ಟೆ ಆಗಿತ್ತು. ನಾಲ್ಕು ಕ್ರಸ್ಟ್ ಗೇಟ್ಗಳ ಪಕ್ಕದಲ್ಲಿರುವಂತಹ ಎರಡು ರಿವರ್ಸ್ ಲೂಯಿಸ್ ಗೇಟ್ಗಳಲ್ಲಿ ನಿರಂತರವಾಗಿ ನೀರು ಹರಿದು ಹೋಗ್ತಾನೆ ಇತ್ತು. ಈ ಕುರಿತು ರೈತರು ಕೂಡ ಪ್ರತಿಭಟನೆಯನ್ನ ನಡೆಸಿದ್ರು, ಪ್ರತಿಭಟನೆಯ ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಆ ಹಿನ್ನೆಲೆಯಲ್ಲಿ ಇಂಜಿನಿಯರ್ಗಳು ತಾತ್ಕಾಲಿಕವಾಗಿ ನಾವು ಅದನ್ನ ಸರಿಪಡಿಸಿದೀವಿ ಅಂತ ಹೇಳಿದ್ರು. ರಿಪೇರಿ ಕಾಮಗಾರಿ ಮುಗಿಸಿದೀವಿ, ಈಗ ರಿವರ್ಸ್ ಲೂಯಿಸ್ ಗೇಟ್ನಿಂದ ನೀರು ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಭದ್ರಾ ಜಲಾಶಯದಲ್ಲಿ ರಿವರ್ಸ್ ಲೂಯಿಸ್ ಗೇಟ್ನಿಂದ ನೀರು ಅದೇ ರೀತಿಯಾಗಿ ಪೋಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಹೊನ್ನಾಳಿಯ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ಅವರು ಬಂದು ಇವತ್ತು ಭದ್ರಾ ಜಲಾಶಯದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ರೈತ ಮುಖಂಡರು ಅವರಿಗೆ ಸಾಥ್ ನೀಡಿದ್ರು.